ಕೃಷ್ಣೇಗೌಡ ಹತ್ಯೆ ಪ್ರಕರಣದ ಒಂದನೇ ಆರೋಪಿ ಸೆರೆ. ಗ್ರಾನೈಟ್ ಉದ್ಯಮಿ ಹಾಗೂ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಆಪ್ತ ಕೃಷ್ಣೇಗೌಡ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳನ್ನ ತುಮಕೂರು ಜಿಲ್ಲೆ ತುರುವೇಕೆರೆಯ ದಬ್ಬೆಘಟ್ಟ ಗ್ರಾಮದ ತೋಟದ ಮನೆಯೊಂದರಲ್ಲಿ ಸಿಐಡಿ ಮತ್ತು ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಬಂಧಿಸಿದ್ದಾರೆ. ಯೋಗಾನಂದ, ಮಂಜುನಾಥ್ ಬಂಧಿತ ಆರು. ಕಳೆದ ಆಗಸ್ಟ್ 9ರಂದು ನಗರ ಹೊರವಲಯದಲ್ಲಿ ಕೃಷ್ಣೇಗೌಡ ಅವರನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಸ್ಥಳ ಪರಿಶೀಲನೆ ನಡೆಸಿ ಕ್ಷಿಪ್ರ ಕಾರ್ಯಾಚರಣೆ ಆರಂಭಿಸಿದ ಆಗಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಅವರು ವಿಶೇಷ ತನಿಖಾ ತಂಡವನ್ನು ರಚಿಸಿ ಕಾರ್ಯಾಚರಣೆಗೆ ಇಳಿದಿದ್ರು. ಹಣಕಾಸು ವ್ಯವಹಾರಕ್ಕೆ ಸಂಬಂಧಿಸಿ ಈ ಕೊಲೆ ನಡೆದಿದೆ ಎಂಬ ಸತ್ಯ ಅರಿತ ಪೊಲೀಸರು ಮೂವರು ಮಹಿಳೆಯರು ಸೇರಿ ಒಟ್ಟು 13 ಮಂದಿಯನ್ನ ಪತ್ತೆ ಮಾಡಿ ರಾಜ್ಯದ ವಿವಿಧ ಭಾಗಗಳಿಂದ ಬಂಧಿಸಲಾಗಿತ್ತು. ಪ್ರಕರಣದ ಎ1, ಎ2 ಆರೋಪಿಗಳು 5 ತಿಂಗಳಿಂದ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ತಲೆಮರೆಸಿಕೊಂಡಿದ್ರು. ಆರೋಪಿಗಳು ದಬ್ಬೆಘಟ್ಟ ಗ್ರಾಮ ಸಮೀಪದ ತೋಟದ ಮನೆಯಲ್ಲಿ ಅಡಗಿಕೊಳ್ಳುತ್ತಿದ್ದಾರೆ ಎಂಬ ಮಾಹಿತಿ ಪಡೆದ ಪೊಲೀಸರು ದಿಢೀರ್ ದಾಳಿ ಮಾಡಿದ್ದಾರೆ. ಪೊಲೀಸರನ್ನ ಕಂಡೊಡನೆ ಸಿಕ್ಕಿ ಬಿದ್ದಿದ್ದೇವೆಂಬ ಭಯದಲ್ಲಿ ಪೊಲೀಸರ ಮೇಲೆಯೇ ದಾಳಿ ಮಾಡಿದ್ದಾರೆ. ಆದರೂ ಕೂಡ ಖಾಕಿ ಪಡೆ ಬಿಡದೆ ಮನೆಯನ್ನ ಸುತ್ತುವರೆದ್ರು. ಆಗ ಮನೆಯೊಳಗೆ ಸೇರಿಕೊಂಡ ಆರೋಪಿಗಳು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನ ಮಾಡಿದ್ದಾರೆ. ಕೂಡಲೇ ಕಾರ್ಯಪ್ರವೃತ್ತರಾದ ತಂಡದವರು ಇಬ್ಬರನ್ನ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತರನ್ನ ಚಿಕಿತ್ಸೆಗೆಂದು ತುಮಕೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆರೋಪಿಗಳು ಪೊಲೀಸರ ಮೇಲೆ ದಾಳಿ ನಡೆಸಿದ್ದರಿಂದ ತುರುವೇಕೆರೆ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಿಸಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಮಾರ್ಗದರ್ಶನದಲ್ಲಿ ಆರೋಪಿಗಳ ಪತ್ತೆ ಕಾರ್ಯಾಚರಣೆ ನಡೆಸಿದ ತಂಡದಲ್ಲಿ ಎಎಸ್ಪಿಗಳಾದ ತಮ್ಮಯ್ಯ, ವೆಂಕಟೇಶ್ ನಾಯಕ, ಬಾಣಾವರ ಠಾಣೆ PSI Suresh, Shravanabelagola PSI Shivashankar, Goruru PSI R Prasanna, ಇನ್ಸ್ಪೆಕ್ಟರ್ಗಳು ಆದ ವೀರಭದ್ರ, ಕಿರಣ್, ಜಗದೀಶ್, ರಾಕೇಶ್ ಇತರರು ಪಾಲ್ಗೊಂಡಿದ್ದರು. ಇನ್ನು ಆರೋಪಿ ಯೋಗಾನಂದ ಮತ್ತು ಮಂಜುನಾಥ್ ಕೊಲೆಯಾದ ಉದ್ಯಮಿ ಕೃಷ್ಣೇಗೌಡ. ನ್ಯೂಸ್ 81 ಕನ್ನಡ, ಮೂರ್ತಿ, ಹಾಸನ.
2023 ಅವತ್ತು ಹಾಸನ್ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿರೋ ಪ್ರಕರಣ ಸಂಖ್ಯೆ 194/23. ಅಲ್ಲಿ ಕೃಷ್ಣಗೌಡ ಎಂಬವರು ಅವರಿಗೆ ಮರ್ಡರ್ ಅನ್ನು ಆಗಿರ್ತದೆ. ಈ ಹಿನ್ನೆಲೆಯಲ್ಲಿ ಸುಮಾರು 14 ಜನ ಆರೋಪಿಗಳನ್ನು ಈಗಾಗಲೇ ನಾವು ದಸ್ತಗಿರಿ ಮಾಡಿ ಕೋರ್ಟಲ್ಲಿ ಅವ್ರು ಹಾಜರುಪಡಿಸಿದ್ದೀವಿ. ಅದಾದಮೇಲೆ ಅವ್ರ ಮೇಲೆ ತನಿಖೆಯನ್ನು ಮುಂದುವರಿಸಿದ್ದೀವಿ. ಸುಮಾರು ದಿನ ಆದಮೇಲೆ ಈ ಕೇಸನ್ನು ತನಿಖೆಯನ್ನು CIDಗೂ ನಮಗೆ ಟ್ರಾನ್ಸ್ಫರ್ ಆಗಿತ್ತು. ಅದಾದಮೇಲೆ CID ತಂಡ ಮತ್ತು ಹಾಸನ ಪೊಲೀಸ್ ಜಿಲ್ಲೆಯಲ್ಲಿ ಸೇರಿ ಮೇನ್ ಅಕ್ಯೂಸ್ಡ್ ಆದ ಯೋಗಾನಂದ್ ಮತ್ತು ಅನಿಲ್ ಅವರಿಬ್ಬರನ್ನು ಅಬ್ಸ್ಕಾಂಡಿಂಗಲ್ಲಿ ಇದ್ದರು, ಸುಮಾರು ದಿನ ತಲೆಮರೆಸ್ಕೊಂಡಿದ್ರು. ಒಂದು ತಂಡವನ್ನು ರಚನೆ ಮಾಡಿ ನಾವು ಫಾಲೋ ಅಪ್ ಮಾಡುವಾಗ ನಿನ್ನೆ ದಿನಾಂಕ 30/1/2024 ಅವತ್ತು ತುಮಕೂರು ತುರುವೇಕೆರೆಯಲ್ಲಿ ಒಂದು ತೋಟದ ಮನೆಯಲ್ಲಿ ಅವರು ಇರ್ತಾರಂತ ಮಾಹಿತಿ ಮೇರೆಗೆ ಅವರನ್ನು ಹೋಗಿ ದಸ್ತಗಿರಿ ಮಾಡೋಕ್ಕೆ ರಚನೆ ಮಾಡಿದ ಜನ ಒಂದು ಮೂರು ಜನ ಸಬ್ ಇನ್ಸ್ಪೆಕ್ಟರ್ ಆದ ಶಿವಶಂಕರ್ ಮತ್ತು ಇಬ್ಬರು ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ತನಿಖಾ ತಂಡ ಹೋಗಿ ಅವರನ್ನು ದಸ್ತಗಿರಿಯನ್ನು ಮಾಡಲಾಗಿದೆ. ಆ ಸಮಯದಲ್ಲಿ ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ತುರುವೇಕೆರೆ ಪೊಲೀಸ್ ಸ್ಟೇಷನಲ್ಲಿ ಒಂದು FIR ಅನ್ನು ದಾಖಲುಪಡಿಸಿದ್ವಿ. ಅದೇ ಟೈಮಲ್ಲಿ ಅವರು ವಿಷ ಸೇವಿಸಿದಾರ ಅಂತ ಹೇಳೋ ಹಿನ್ನೆಲೆಯಲ್ಲಿ ಒಂದು 309 ಕೇಸನ್ನು ದಾಖಲುಪಡಿಸಿದ್ದೀವಿ. ಈಗಾಗಲೇ ಅವರು ಹಾಸ್ಪಿಟಲನ್ನು ಸೇರಿಸಿದ್ದೀವಿ ಮತ್ತು ಅವರು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಅವರು ಇಬ್ಬರೂ ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ ಪ್ರಾಥಮಿಕವಾಗಿ ನಮ್ಗೆ ಕಂಡು ಬಂದಿದೆ. ಈಗ ಮುಂದಿನ ತನಿಖೆಯನ್ನು CIDನವರು ಮಾಡುತ್ತಾರೆ. ಅದ್ರ ಬಗ್ಗೆ ನಾವು ಈಗಾಗಲೇ ನಾವು ಅದ್ರ ಬಗ್ಗೆ ತನಿಖೆಯನ್ನು ಮಾಡಿಸ್ತಿದ್ದೀವಿ. ನಾವು ವಶಕ್ಕೆ ತಗೊಳ್ಳುವಾಗ ಅವ್ರು ಹೇಳಿದರು ಮತ್ತು ನಮ್ಗೆ ಕಂಡು ಬಂದಿರೋದ ಮೇಲೆ FIR ಮಾಡಿಸಿದ್ದಾರೆ. ಅಲ್ಲಿ ಒಳಗಡೆ
ಹಲ್ಲೆ ಆಗಿದೆ ಹಲ್ಲೆ ಆಗಿದೆ ಅಂದ್ರೆ
ಯಾರು ಹಲ್ಲೆ ಯಾರು?
ತಂಡ ಯಾವುದಿದ್ರು, ಶಿವಶಂಕರ್ ಅಂತ ಸಬ್ ಇನ್ಸ್ಪೆಕ್ಟರ್ ಮತ್ತು ತಂಡ ಯಾರಿದ್ರು ಅವ್ರ ಮೇಲೆ ಮಾಡಿದ್ದಾರೆ.
ಏನು ವೆಪನ್ ಮಾಡಿದ್ದಾರೆ ವೆಪನ್?
ಯಾವ ರೀತಿ ಅಲ್ಲ.
ಅವ್ರನ್ನ ಅಟ್ಯಾಕ್ ಮಾಡಿ, ಅವ್ರ ಒಳಗಡೆ ಬರೋದು ಬಿಡದಂಗೆ ಅಟ್ಯಾಕ್ ಮಾಡಿ ಮಾಡಿದ್ದಾರೆ.
ತುರುವೇಕೆರೆಯಲ್ಲಿ ಮೇಡಮ್ ಆಶ್ರಯ ಕೊಟ್ಟಿದ್ದು.
ಅದ್ರ ಬಗ್ಗೆ ನಾವು ಈಗ ಸೂಕ್ಷ್ಮ ಇರೋದ್ರಿಂದ ಅದ್ರ ಬಗ್ಗೆ ನಾವು ಪೂರ್ತಿ ಡೀಟೇಲ್ಸನ್ನು ಕೊಡೋಕ್ಕಾಗೋದಿಲ್ಲ, because we'll have to investigate. ಅವ್ರು ನಿಜವಾಗಿ ಅವರು ನಮ್ಗೆ ಇನ್ಫಾರ್ಮರ್ ಇದ್ರಾ ಇಲ್ಲ ಅವರು ಇದರಲ್ಲಿ ಭಾಗವಹಿಸಿದರ ಬಗ್ಗೆ ನಾವು ತನಿಖೆ ಮಾಡಬೇಕಾದ್ರೆ ಹೇಗಾಯಿತು ಈ ಅರೆಸ್ಟ್ ಅಂತ ಬಗ್ಗೆ ನಾವು ಸದ್ಯಕ್ಕೆ ಮಾಹಿತಿ ಕೊಡೋದು.
ಅರೆಸ್ಟ್ ಆಗ್ಬೇಕಾದ್ರೆ ಒಬ್ಬರೇ ಇದ್ರ ಅಥವಾ ಬೇರೆ ಯಾರು ಇದ್ರ ಮೇಡಮ್?
ಎಷ್ಟು ದಿವಸದಿಂದ ಇದ್ರು ಮೇಡಮ್ ಅಲ್ಲಿ?
ಯಾರು?
ಅರೆಸ್ಟ್ ಆಗೋ ಸಂದರ್ಭದಲ್ಲಿ
ಹಾಂ,
ಅವರಿಬ್ಬರೇ ಇದ್ರ?
ಆರೋಪಿ ಒಬ್ಬರೇ ಇದ್ರ ಅಥವಾ ಬೇರೆ ಯಾರು ಇದ್ರ ಜೊತೆ?
ಸದ್ಯಕ್ಕೆ ಆ ಮನೆಯಲ್ಲಿ ಅವರಿಬ್ಬರೇ ಇದ್ದರು. ಅನಿಲ್ ಮತ್ತು ಯೋಗಾನಂದ್ ಇಬ್ಬರೇ ಮಾತ್ರ ಇದ್ದರು ಅಂತ ತನಗೆ ಸದ್ಯಕ್ಕೆ ಬಂದಿದೆ.
ಎಷ್ಟು ದಿವಸದಿಂದ ಇದ್ರು ಮೇಡಮ್ ಅಲ್ಲಿ?
ಹಾಂ,
ಎಷ್ಟು ದಿವಸದಿಂದ ಇದ್ರು ಅಂತ?
ಸದ್ಯಕ್ಕೆ ನಮ್ಗೆ ಗೊತ್ತಿರೋ ಮಟ್ಟಿಗೆ ಒಬ್ಬರು ಫಸ್ಟ್ ಹೋಗಿ ಸೇರಿಕೊಂಡ್ರು, ಅದಾದಮೇಲೆ ಇನ್ನೊಬ್ರು ಬಂದು ಸೇರಿಕೊಂಡ್ರು ಅಂತ ಮಾಹಿತಿ ಇದೆ. ಬಟ್ ಸ್ಪಷ್ಟವಾಗಿ ಯಾವ ದಿನಾಂಕ ಬಂದಿದ್ರು, ಯಾವಾಗ ಇಲ್ಲಿದ್ರ ಬಗ್ಗೆ ನಾವು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ.
ಮೇಡಮ್, ಘಟನೆ ನಡೆದು 5 ತಿಂಗಳಾಯಿತು. ಸೊ ಇಷ್ಟು ದಿನ ಕೂಡ ಅವ್ರು ಸಂಪರ್ಕಕ್ಕೆ ಸಿಗ್ತಿರಲಿಲ್ಲ. ಹೇಗೆ ಅವ್ರೇನು ಫೋನ್ ಯೂಸ್ ಮಾಡ್ದಂಗೆ ಇದು ಇರ್ತಿದ್ರ? ಹೇಗೆ ಮೇಡಮ್, ಅವ್ರು ಹೆಂಗೆ ತಪ್ಸ್ಕೊಂಡು ಓಡಾಡ್ತಿದ್ರು ಅಂತ?
ನಮಗೆ ಇರುವ so this investigation was a combination of both ground policing as well as technical policing. ನಮಗೆ ಹಲವಾರು ಚಾಲೆಂಜಸ್ ಅಂತ ಇತ್ತು ಇದರಲ್ಲಿ, because ಅವ್ರು ಒಂದೇ ಕಡೆ ಉಳ್ಕೊಂಡಿರಲಿಲ್ಲ, ಬೇರೆ ಬೇರೆ ಕಡೆ ಹೋಗಿ ಬರ್ತಾ ಇದ್ರು ಮತ್ತು ಎಲ್ಲಿ ಹೋಗಿ ಬರ್ತಾ ಅನ್ನೋ ಮಾಹಿತಿ ಇರಲಿಲ್ಲ. ಮತ್ತು ಸುಮಾರು ಜನ ಅವರು ಈ ಕೇಸಲ್ಲಿ ಸುಮಾರು ಜನ ಆರೋಪಿಗಳು ಅವ್ರು ಸ್ವಂತವಾಗಿರೋದ್ರಿಂದ ಅವರು ಎಲ್ಲ ಅರೆಸ್ಟ್ ಆಗಿ ಹೋದರು. ಸೊ ನಾವು ಸಂಪರ್ಕ ಮಾಡೋದು, ಅವ್ರು ಯಾರ್ಯಾರು ಸಂಪರ್ಕ ಮಾಡ್ತಾರಂತೂ ನಮ್ಗೆ ಮಾಹಿತಿ ಇರಲಿಲ್ಲ ಪ್ರಾಥಮಿಕವಾಗಿ. ಅದಾದ ಮೇಲೆ ಅವರು ಕೆಲವೊಂದು ಟೈಮ್ ಫೋನ್ ಯೂಸ್ ಮಾಡಿರಲಿಲ್ಲ, ಕೆಲವೊಂದು ಟೈಮ್ ಯೂಸ್ ಮಾಡಿರ್ಬೋದು, ನಾವು ಅದನ್ನು ಯೋಚನೆ ಮಾಡ್ತಾ ಇದ್ವಿ. So it's a combination of both technical as well as ground policing ನಾವು ಈ ಪತ್ತೆ ಮಾಡಿರೋದು.